ಸಾಕಾಗೈತಿ ಬಿಡು.
ಯಾಕೋ?
ಕಿಪ್ಪಿ ಕೀರ್ತಿಗೆ ಲವರ್ ಅದಾಳ, ಲವರ್ ಅದಾನ ಯವ್ವ.
ಲವರ್ ಅದಲ್ಲ, ಲವರ್.
ನನ್ನ ಯಾಕೆ ಆ ದೇವ್ರು ಮಾಡ್ತಿದ್ದಾನ? ಸುಮ್ಮ ಯಾಕಾರ ಕರ್ಕೋ ಅಲ್ಲಿ ಒಂದು ಕೌದಿ ಒಂದು ತಲೆ ಮ್ಯಾಗ ಕೊಟ್ಟು ನಾನು. ಅದು ಹೋಗ್ಲಿ ಬಿಡು. ಅಪ್ಪರ್ ದಾರೆ ಭೇಟಿಯಾಗಿದ್ರು.
ಹಾ,
ಅದು ಕಾರ್ ಗಾಡಿ ಚಾವಿನ ಇಟ್ಟಾರ ಮನ್ಯಾಗ. ಅದು ಕಾರ್ ತಗೊಂಡ್ ಪಟ್ನ ಅರ್ಜೆಂಟ್ ಕೋಟಿ ಬಂದ್ಬಿಡಪ್ಪ, ನಾ ಅಲ್ಲಿ ಮುಂದೋಗಿ ಚಾಗಿ ಕುಡ್ಕೋದು ಕೂತಿರ್ತಂತ ಅಂತ ಹೇಳಿದ್ರು.
ಚಾವಿ ತಾನೇ?
ಅದು ಹ್ಞೂ ಒಂದು ಚಾವಿ ತಮ್ಮ.
ಆ ತಗೊಂಡ್ ಬರ್ತೀನಿ.
ಈ ಸಾಂಗ್ ಯಾಕೆ ಬರಾಕತ್ತೈತಿ ಈಗ?
ಈ ಮಲ್ಲು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯಲ್ಲ, ಹಿತ್ತಲಲ್ಲಿ ಹಣ್ಣು ಹಿಡ್ಕೊಂಡು ಕಾಡೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನೆಂತ ಹುಚ್ಚಿ ಇರ್ಬೇಕು ಅನ್ಕೊಂತೀನಿ. ಇವತ್ತು ಹೇಗಾದ್ರೂ ಮಾಡಿ ಇವನಿಂದ ನನ್ನ ಕಾಮದ ತೀರ್ಸ್ಕೊಳ್ಳಬೇಕು. ಹಾ, ತೀರ್ಸ್ಕೊಳ್ಳಬೇಕು.
ಯವ್ವ, ಇದ್ ನಿನ್ನ ಕಾಯಂ ಚಟಾನ ಐತನ
ಯಾವುದು
ಒಬ್ಬೊಬ್ಬಕ್ಕೆ ಮಾತಾಡೋದು? ಹಂಗೇನಾರ ಐತಂದ್ರೆ ಕಿರಾಣಿ ಅಂಗಡಿ ಹಳದಿ ಕಲರ್ ಗುಳಿಗೆ ಸಿಗ್ತಾವ, ಎರಡು ರೂಪಾಯಿ ನಾ ಕೊಡ್ತಾರ, ಬಿಸಿನೀರಾಗ ತಗೊಂಡ ದಪ್ಪ ತಿಳ್ಕೊಬೇಕು.
ಮೊದಲು ನೀನ್ ತಗೋ, ಆಮೇಲೆ ನಾ ತಗೋತೀನಿ.
ನನಗೆ ಮೊದಲು ಕಡಿಮೆ ಆತ್ ಬೈ, ನನಗೆ ಜಾಡ್ಸಾಕತ್ತೈತ್ಲ ಮೂರು ದಿವ್ಸದ್ದು ಕಡಿಮೆ ಆತ್. ಏನ್ ಜಾಡಿಸ್ತೇವ ಇವರೇ, ನಿಮ್ಮನ್ನ ನಾ ಸುಳ್ಳು ಹೇಳಂಗಿಲ್ಲ, ಎರಡು ಎಕರೆ ಮುನುಗಡೆ ಆಗ್ಬಿಡ್ತು ನೋಡಿ. ಮುನುಗಡೆ ರೊಕ್ಕ ಮುಂದಿನ ತಿಂಗಳದಾಗ ಜಮಾ ಆಗೋದವು ನನಗೆ ನಿಂತತ್ ಬೇ.
ಮಲ್ಲು, ಅದೇನೋ ಕೇಳಿದಿಲ್ಲ?
ಹಾ, ಚಾವಿ ಚಾವಿ.
ಚಾವಿ ತಾನೇ?
ಹ್ಮ್
ನೀನೇನು ನಮ್ಮೋನ ಹೊರಗನಲ್ಲ, ಚಾವಿ ಬೆಡ್ರೂಮ್ ಒಳಗಡೆ ನೀನು ಹೋಗ್ ತಗೋ.
ಹೊರಗಿನವ್ರು ಹೊರಗಿನವ್ರ, ಒಳಗಿನವ್ರು ಒಳಗಿನವ್ರ, ಎಟ್ಟಾಗ್ಲಿ ನಾವು ದುಡ್ಕೊಂಡ್ ತಿನ್ನಾರ ಬೆಡ್ರೂಮ್ಗೆ ಹೋಗೋ ತಪ್ಪಾಗತ್ತಿ. ಬೇಡವ, ನಾ ದೇವ್ರಗತೆ ಗಪ್ ಚುಪ್ ಇಲ್ಲೇ ನಿಂತಿರ್ತನಂತ, ನೀನ ಬಡ ಬಡ ಹೋದಕ್ಕೆ ನಾ ಚಾವಿ ತಂದು ಕೊಟ್ಬಿಡವ.
ಮಲ್ಲು, ನೀವು ಅನ್ನೋದಾದ್ರೆ ಈ ಆಸ್ತಿ ಎಲ್ಲ ನಿನ್ನ ಹೆಸರ ಮಾತು ಈ ರಾಜನ ಮಾಡ್ಬೇಕು ಅಂತ ಅನ್ಕೊಂಡೆ.
ಆ ಹ್ಞೂ ಅನ್ನೋದಾದ್ರ ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಾಕತ್ತಾನ? ಆ ಈ ಕಟ್ ನಿನ್ನ ಮಾತು ಕೇಳಿ ನಾ ಆಸ್ತಿ ಆಸಕ್ ನಾ ಬೆಡ್ರೂಮ್ನಾಗ ಹೋಗ್ಬೇಕು, ಆ ಸುದ್ದಿ ನಿನ್ ಗಂಡ ಗೊತ್ತಾಗ್ಬೇಕು, ಅವ ನನ್ನ ಸಡ್ಡಿ ಕರ್ ಚಡ್ಡ ಅನ್ನಿಸ್ವಲ್ಲ. ನಾವಲ್ಲೇವ ಅಂತದೆಲ್ಲ ಒಟ್ಟ ನನ್ಗಾಗಿ ಬರಂಗಿಲ್ಲ ಅದು.
ನೋಡ್ಬಲ್ಲು, ಸುತ್ತಿ ಬಳಸಿ ಮಾತಾಡೋಕೆ ನಾನು ಬರೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಬೇಡ, ಬಂದ್ಬಿಡು.
ನೀವು ಅನ್ನೋದಾದ್ರೆ ಇವತ್ತು ಒಂದೇ ಒಂದಿನ ನನ್ನ ಕಾಮದ ಈಡೇರಿಸಿ ಬಾ ಬಾ.
ಒಬ್ಬ ಗಂಡು ಮುತ್ತೈದ ಮುಂದೆ ಮಾತಾಡೋ ಮಾತಾ ಇವು. ಏನಂತ ಮಾತಾಡ್ತೀವಿ? ಒಂದ್ ಈಟ್ರ ಕಲ್ಪನೆ ಐತಾ ನಿನಗ? ವಾ, ನಾವ್ ಅಲ್ಲಿ ನೀರು ಇಳಿಸ ಕೈ ಬಿಟ್ಲಿಕ್ಕೆ. ಅಲ್ಲ, ಒಂದ್ ಮಾತು ಕೇಳ, ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗೆ ಇರ್ತಾರೆ. ಮನ್ಯಾಗ ಗಂಡ ಇರಾಕ್ಲೆ ಮತ್ ಕಾರ್ ಓಡ್ಸೋನ್ ಲವ್ ಮಾಡುದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡುದು. ಆಸ್ತಿಗೆ ಏನಾರ ಗಂಡುಗಳು ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂತ ದುಡ್ಕೊಂಡ್ ತಿನ್ನೋರ್ ಮೇಲೆ ದರ್ಗ ಜೈಲ್ನ ಬುರ್ಗ ತೆಗಿಯಕ್ ಬಿಡುದು. ಇಲ್ಲ ಸಣ್ಣ ಮರ್ಡರ್ ಮಾಡಿಸಿ ಎಲ್ಲರ ಕಬ್ಬಿನ ಹೊಲದಾಗ ಮ್ಯಾಗ ಗರಿ ಮುಚ್ಚಿ ಹೋಗ್ಬಿಡುದು. ಏನ್ ಬಿ ಒಳ್ಳೆಯವರು ಒಳ್ಳೆ ಜನ ಅಂತೇಳಿ ಕೆಲ್ಸಕ್ಕೆ ಸೇರಿದ್ದೆ, ಆದ್ರ ನೀ ಹಿಂಗದಿ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಈ ಈ ನಿನ್ನ ರೊಕ್ಕ ರೂಪಾಯಿ ಆಸೆ ಹಚ್ಚಿದ್ರೆ ಬಂದು ಬಿಡ್ತಾನ ಅಂತ ನೀ ತಿಳ್ಕೊಬೇಡ. ಈ ಎಲ್ಲಾನು ರೊಕ್ಕದ ಮೇಲೆ ನಿಂತಿಲ್ಲ ಇಲ್ಲಿ. ಆ ರೊಕ್ಕ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ನಾ ಬಡವನೇ ಇರ್ಬೋದು, ಒಪ್ಪತ್ತ ಊಟ ಮಾಡ್ತಿರ್ಬೋದು, ಆದ್ರ ಉಂಡ ಮನಿ ಜಂತಿ ಅನ್ಸು ಮಗ ಅಂಕ್ರು ನಾ ಅಲ್ಲ. ಯಾಕಂದ್ರ ಹೇಳಿ ಕೇಳಿ ಡ್ರೈವರ್ ನಾನು, ಸ್ವಲ್ಪ ನಿಯತ್ ಜಾಸ್ತಿನೇ ಇರ್ತೀನಿ.
ಮಲ್ಲು, ನಿನಗಿನ್ನೂ ನನ್ನ ವಿಷಯ ಗೊತ್ತಿಲ್ಲ. ನನ್ನ ಕಾಮದಾಸ ಈಡೇರಿಸಲಾರ್ದಕ್ಕೆ ನಮ್ಮ ಮಾವನಿಗೆ ಸುಳ್ಳ ಪದ ಕೊಟ್ಟು ಈ ಮನೆಯಿಂದ ಒಂದ್ ವಾರ ಓಡಿಸಿದೆ. ಇನ್ನು ನಮ್ಮತ್ತೆ ನನ್ನ ಕಾಮದಾಟಕ್ಕೆ ಅಡ್ಡಿ ಆಗಬಾರ್ದು ಅಂತ ಅವಳ ಮೇಲೆ ಸುಳ್ಳ ಪದ ಕೊಟ್ಟು ಬೀದಿ ಬೀದಿ ಭಿಕ್ಷೆ ಅಂತ ಮಾಡ್ದೆ. ಇನ್ನು ನೀನು ನನ್ನ ಕಾಮದಾಸ ತೀರಿಸದೆ ಹೋದ್ರೆ ಈ ಮನೆಯಿಂದ ಅಲ್ಲ, ಈ ಊರಿಂದ ಒಂದ್ ವಾರ ಓಡಿಸ್ಬೇಕಂತೆ.
ಬಾಸ್, ಊರಾಗ ನಿನ್ನಂತಾರ ನಾಲ್ಕು ಮಂದಿ ಹುಟ್ಟು ಬಿಟ್ರೆ ಊರು ಉದ್ಧಾರ ಮಾಡಿಬಿಡ್ತಿರ್ತಾರೆ. ಪೂರ್ವಕ್ಕಿದ್ದು ಉತ್ತರಕ್ಕೆ ತರಿ ಬಿಡ್ತೀರಿ. ಅತ್ತಿ ಮೌನ ಹೊರಗೆ ಹಾಕಿದ್ದೆ, ಎಂತ ಪುಣ್ಯಾತ್ಗಿತ್ತೇವ. ಅವ್ರನ್ನ ಹೊರಗೆ ಹಾಕಿರ್ಬೋದು, ನಮ್ಮನ್ನೆಲ್ಲ ಹೊರಗೆ ಹಾಕಕ್ ಆಗಂಗಿಲ್ರಿ. ನಾವೇನ್ರಿ ದುಡ್ಕೊಂಡ್ ತಿನ್ನೋರು, ಯಾರ ಮುಲಾಜಿಲ್ಲ ನಮ್ಗೆ. ಈ ಮನಿ ಇಲ್ಲ ಅಂದ್ರೆ ಮುಂದಿನ ಮನಿ, ಈ ಮನಿ ಹಗಲ್ ಮೇಲೆ ಮುಂದಿನ ಮನಿ ತಲೆ ಮೇಲೆ, ಭಾಳ ವಿಚಾರ ಇಲ್ಲ ನಮ್ದು. ನೋಡು, ನೀ ಏನ್ ಕರೆದ್ರು ಏನ್ ಹೊಯ್ಕೊಂಡ್ರು ನಾ ಅಂಕರು ಬರಂಗಿಲ್ಲ. ಯಾಕಂದ್ರ ನಮ್ಮ ಅಪ್ಪ ಒಂದ್ ಮಾತು ಹೇಳಣ, ನೋಡಪ್ಪ, ಗಂಡ್ ಸತ್ತ ಹುಟ್ಸಿನಿ ಅಂದ ಮೇಲೆ ದುಡಿದ್ ಬೆವರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳಣ. ಅರ್ಥ ಆದ್ರ ಅರ್ಥ ಮಾಡ್ಕೊ, ಅರ್ಥ ಆಗ್ಲಿಲ್ಲ ಅಂದ್ರೆ ಕೇಳಿ ತಿಳ್ಕೊ. ಬರ್ತೀನಿ ಕೊಟ್ಟು.
ಅಯ್ಯಯ್ಯೋ ಬನ್ರಿ.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತೇನೆ? ಬೇಕಾಯ್ತು ನನಗೆ ಯಾಕೆ ಮೋಸ ಮಾಡಿದೆ? ನಡಿ, ನಿನಗೆ ಏನ್ ಬೇಕಾಯ್ತು ಹೇಳು.
ಹೊಡಿಬೇಡ್ರಿ, ನನ್ನ ನಿಜ ವಿಷಯ ಎಲ್ಲ ಹೇಳ್ಬಿಡ್ತೀನಿ. ನಾನು ಬಡತನದಲ್ಲಿ ಹುಟ್ಟಿದವಳು. ನನಗೆ ದುಡ್ಡಿನ ಮೇಲೆ ತುಂಬಾ ಆಸೆ ಇತ್ತು. ದೊಡ್ಡ ಶ್ರೀಮಂತರ ಮದ್ವೆ ಬೇಕಂತ ಕನಸು ಕಟ್ಕೊಂಡಿದ್ದೆ. ನಿಮ್ಮ ಹತ್ರ ಹಣ ಇದೆ ಅಂತ ತಿಳ್ಕೊಂಡು ನಾನು ನಿಮ್ಮನ್ನ ಮದ್ವೆ ಆದೆ. ಹೆಸರಿಗೊಬ್ಬ ಗಂಡ ಅಂತ ನಿಮ್ಮನ್ನ ಇಟ್ಟುಕೊಂಡು ಮನ ದುಂಬು ದುಂಬಿಗಳಂತೆ ಗಂಡಸರ ಜೊತೆ ಹಾಗೆ ಕಾಲ ಕಳಿಬೇಕು ಅಂತ ನಾನೇ ಮನೆಗೆ ಬಂದೆ. ದಯವಿಟ್ಟು ನನ್ನ ತಪ್ಪಾಗಿದೆ, ಕ್ಷಮಿಸಿ.
ಕ್ಷಮೆ ಕ್ಷಮೆ ಎನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕೂಡ್ದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು! ಇಷ್ಟೆಲ್ಲ ಮಾಡಿದ್ದು ಏತಕ್ಕಾಗಿ? ದುಡ್ಡಿಗಾಗಿ, ದುಡ್ಡಿಗೋಸ್ಕರ, ದುಡ್ಡಿಗೋಸ್ಕರ ಸೂಳಿಯು ಕೂಡ ರಸ್ತೆಗೆ ಇಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನ್ ವ್ಯತ್ಯಾಸ? ಏ! ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವಿಷಯ ಇದೆ. ಏನಂದೆ ನೀನು? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕೊಳ್ಳಲೆತ್ತಕ್ಕೆ ಹರಿದು ಬಿಸಾಕು.
ಕರಿಮಣಿ, ಈ ಕರಿಮಣಿ ಕಟ್ಟಿದ್ದು ನೀನಲ್ಲ. ನೀನೇನಾದ್ರೂ ನನ್ನನ್ನು ಈ ಮನೆ ಕರೆತಂದು ನಿನ್ನ ತಂದೆ ತಾಯಿಗೆ ನನ್ನ ಒಪ್ಪಿಗೆ ಕೇಳಿ ಗುರು ಹಿರಿಯರ ಮುಂದೆ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ಮನೆ ಸೊಸೆಯಾಗಿ ಕರ್ಕೊಂಡು ಬಂದ್ಯಾ? ಇಲ್ಲವಲ್ಲ, ನನ್ನ ರೂಪ ಸೌಂದರ್ಯಕ್ಕೆ ಮನಸ್ಸೋತು ರಿಜಿಸ್ಟರ್ ಆಫೀಸ್ ಕರ್ಕೊಂಡೋಗಿ ಸೈ ಮಾಡಿ ಹಾರ ಬದಲಾಯಿಸ್ಕೊಂಬಂದೆ ಅಷ್ಟೇ. ಕೆಲವು ದಿನ ನನ್ನ ದೇಹದ ಮೈಸುಖ ಉಂಡು ಮುಗಿಸಿದೀಯಾ? ಕೇವಲ ನಾನ್ ಜೊತೆ ಪ್ರೀತಿ ನಾಟಕ ಆಡೋದಕ್ಕೆ ಹೆತ್ತ ತಂದೆ ತಾಯಿನ ಹೊರಗೆ ಗಂಡಸಲ್ಲ ನೀನು. ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ. ಆ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ಲವೇ ಅಲ್ಲ. ಧರ್ಮೇಚ ಅರ್ಥೇಚ ಕಾಮೇಚ ನಾತೇಚ ರಾಮಿ ಎಂದು ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿದ್ದಾರೆ. ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ಈ ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು.